ಇವತ್ತಿನ ಈ ಒಂದು 24 ವಾರ್ಡ್ ನಂಬರ್ನ ಸೂಪರ್ ಮಾರ್ಕೆಟ್ ಚೈನಾ ಬಜಾರ್ ಎದುರುಗಡೆಯ ಒಂದು SBHಗೆ ಹೋಗುವಂಥ ಒಂದು ರೋಡ್ಗೆ ಉದ್ಘಾಟನೆಗೆ ಆಗಮಿಸಿದಂಥ ಹಿರಿಯರಾದಂಥ ಶಾಸಕರು ಅಲ್ಲಮಪ್ರಭು ಪಾಟೀಲ್ ಸರ್ ಅವರೇ ಹಾಗೂ ನಮ್ಮ ಈ ಒಂದು ಉತ್ತರದ MLA ಅವರಾದಂಥ ಕನೀಜ್ ಫಾತಿಮಾ ಮೇಡಮ್ ಅವರೇ ಹಾಗೂ ಫರಾಜುಲ್ಲಾ ಅವರೇ ಹಾಗೂ ಮತ್ತು ಈ ಒಂದು 24 ವಾರ್ಡ್ನ ಕಾರ್ಪೊರೇಟರ್ ಅವರೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲರೂ ನಾನು ನಮಸ್ಕರಿಸುತ್ತಾ ಇವತ್ತಿನ ದಿವಸ ಒಂದು ಒಳ್ಳೆಯ ದಿವಸ ಅಂತ ಹೇಳ್ತೀನಿ. ಯಾಕಂದರೆ ಸುಮಾರು 40 ವರ್ಷದ ಹಿಂದಿನಿಂದ ಈ ಒಂದು ರೋಡ್ ಪೆಂಡಿಂಗ್ ಇತ್ತು, ಸ್ಯಾಂಕ್ಷನ್ ಆಗಿದ್ದು 40 ವರ್ಷ ಹಿಂದೆ. ಬಟ್ ಆದರೆ ಈಗ ಅಲ್ಲಮಪ್ರಭು ಅಂಕಲ್ ಮತ್ತು ಮೇಡಮ್ ಅವ್ರ ಕೈ ಮೇಲೆ ಇದು ಆಗ್ತಾಯಿದೆ, ಭಾಳ ಒಂದು ಖುಷಿಯ ಸಂಗತಿ. ಅದ್ರ ಜೊತೆಗೆ ನಾನು ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಿ ನಮ್ಮ ಈ ಒಂದು ಸೂಪರ್ ಮಾರ್ಕೆಟ್ನ ಎಲ್ಲ ವರ್ತಕರ ಪರವಾಗಿ ಕೇಳ್ಕೊಳ್ಳೋದೇನೆಂದರೆ, ನಮಗೆ ಸುರಕ್ಷಿತವಾಗಿ ಬಿಸ್ನೆಸ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಯಾಕಂದರೆ ಮಾರ್ಕೆಟ್ ತುಂಬ ಎಲ್ಲಿ ಹೋದರೂ ಅಲ್ಲಿನೂ ಬ್ಲಾಕ್ ಆಗಿ ನಮ್ಮ ಬಿಸ್ನೆಸ್ಗಳು ಕಾಂಪ್ಲೆಕ್ಸ್ಗಳೆಲ್ಲ ಖಾಲಿ ಬಿದ್ದಾವೆ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಯಾವುದೇ ದೊಡ್ಡ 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 ಎಲ್ಲ ಕಾಂಪ್ಲೆಕ್ಸ್ಗಳಿಗೆ ಅವ್ರ ಕೆಳಗಡೆ ಪಾರ್ಕಿಂಗ್ ಇದೆ, ಬಟ್ ಅವ್ರ ಗಾಡಿಗಳೆಲ್ಲ ಪಾರ್ಕಿಂಗ್ನಲ್ಲಿ ಹಚ್ತಾ ಇಲ್ಲ. ಹೀಗಾಗಿ ಮಾರ್ಕೆಟ್ನಲ್ಲಿ ಒಂದು ಲೈನ್ ನಮ್ಮದು ಟೂ ವೀಲರ್ ಪಾರ್ಕಿಂಗ್, ಅದ್ರ ಮುಂದ್ಗಡೆ ಏನು ಕಾಯಿಪಲ್ಯ ಮಾರೋರು, ಅದ್ರ ಮುಂದೆ ನಮ್ಮ ಕಸ್ಟಮರ್ಸು. ಇದು ಒಂದು ಶರಣಬಸವೇಶ್ವರ ದೇವಸ್ಥಾನ ಹೋಗೋದು ಒಂದು ದಾರಿ ಮತ್ತು ಖಾಜಾ ಬಂದೇನವಾಜ್ ಹೋಗುವಂಥ ದಾರಿ. ಯಾರಾದರೂ ಹೊರಗಿನವರು ವಿಸಿಟರ್ಸ್ ಬಂದಿರ್ತಾರೆ ದೇವಸ್ಥಾನಕ್ಕೆ, ಹೋಗ್ಲಿಕ್ಕೆ ಭಾಳ ತಕ್ಲೀಫ್ ಆಗ್ತದೆ. ಒಂದು ಕಾರ್ ಬಂದರೆ ಅವ್ರು ಹೋಗ್ಬೇಕಂದ್ರೆ ದರ್ಗಾಕ್ಕೆ ಹೋಗ್ಬೇಕಂದ್ರೆ ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಮ್ಯಾಲೆ ಬೇಕು, ಟೆಂಪಲ್ಗೆ ಹೋಗ್ಬೇಕಂದ್ರೆ ಹಾಫ್ ಆನ್ ಅವರ್ ಬೇಕು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಬಿಸ್ನೆಸ್ ಕೂಡ ಸಾಕಷ್ಟು ಕುಂಠಿತಗೊಂಡಿವೆ. ಇದಕ್ಕೆ ತಾವು ಈಗ ಬಂದಿರಿ, ಈಗ ಕಾರ್ಪೊರೇಷನ್ ಕಮಿಷನರ್ ಆಗಿರ್ಬೋದು, ಪೊಲೀಸ್ ಕಮಿಷನರ್ ಆಗಿ ಅವ್ರಿಗೆಲ್ಲರಿಗೆ ತೊಗೊಂಡು ಒಂದು ಮೀಟಿಂಗ್ ಮಾಡಿ ಈಗ ಇಲ್ಲಿ ಕುಂತಂಥ ಏನು ಕಾಯಿಪಲ್ಯ ಮಾರೋರು ಬೇರೆ ಕಡೆ ಸ್ಥಳಾವಕಾಶ ಇದೆ, ಅವ್ರಿಗೆ ಮಾಡಿಕೊಟ್ರೆ ಈ ಸೂಪರ್ ಮಾರ್ಕೆಟ್ ಏನದಲ್ಲ ನಮ್ಗೆ ಒಳ್ಳೆ ಒಂದು ಮಾಸ್ಟರ್ ಪ್ಲ್ಯಾನಲ್ಲಿ ಏನು ಪಾರ್ಕಿಂಗ್ನು ವ್ಯವಸ್ಥೆ ಆಗಿದೆ ಆ್ಯಕ್ಚುಲಿ. ಅದು ಕೂಡ ಮೇಡಮ್ ಇಲ್ಲಿ ಬ್ಯಾಕ್ ಸೈಡ್ जो है ना मैडम, 10 crore sanction भी हुआ उसके लिए. As per the master plan parking is अभी जो शेड मारे है वो फ्लावर्स लोगों के लिए वो ಪಾರ್ಕಿಂಗ್ होना है, 10 crore sanction ಆಗಿದೆ ಅದಕ್ಕೆ. ಸೊ ಅದು ಒಂದು ಮಾಸ್ಟರ್ ಪ್ಲ್ಯಾನ್ ಪ್ರಕಾರ ಏನಂದರೆ ಯಾವ ರೀತಿ ಏನೇನು ಪ್ರಕಾರ ಆಗಿದೆ ಅದ್ರ ಪ್ರಕಾರ ಆದರೆ ಒಳ್ಳೇದಾಗ್ತದೆ. ನೀವು ಈಗ ಪಾರ್ಕಿಂಗ್ನಲ್ಲಿ ಈಗ ಹೂವಿನ ಮಾರ್ಕೆಟ್ ತಂದು ಇಟ್ಟರೆ ಇಲ್ಲಿ ಮತ್ತಿಷ್ಟು ಪ್ರಾಬ್ಲಮ್ ಆಗ್ತದೆ ಮೇಡಮ್. ಸೊ ಅದು ಬೇರೆ ಏನಾದರೂ ವ್ಯವಸ್ಥೆ ಮಾಡಿ ಇಲ್ಲಿ ಪಾರ್ಕಿಂಗ್ ಆದಷ್ಟು ಬೇಗ 10 ಕೋಟಿ ಏನು ಸ್ಯಾಂಕ್ಷನ್ ಆ ಒಂದು ಬಜೆಟ್ನಲ್ಲಿ ನೀವು ಒಳ್ಳೆ ಪಾರ್ಕಿಂಗ್, ಮಲ್ಟಿ ಸ್ಟೋರೇಜ್ ಪಾರ್ಕಿಂಗ್ ಮಾಡ್ಬೋದು ಅಂತ ನಾನು ಇಲ್ಲಿ ಹೇಳ್ತೀನಿ. ಮತ್ತು ನಮ್ಮ ಮಾರ್ಕೆಟ್ ಭಾಗದಾಗ ನೋಡಿರಿ ನೀವು ಎಲ್ಲ ಕಡೆಗೆ ಟ್ರಾಫಿಕ್ ಇವತ್ತಿನ ದಿವಸ ಏನು ಟ್ರಾಫಿಕ್ ಪೊಲೀಸರು ಕಡಿಮೆ ಅದಾರ ಅಂತ ಹೇಳ್ತಾರೆ, ಬಟ್ ಆದರೆ ಫೈನ್ ಹಾಕ್ಲಿಕ್ಕೆ ಅಷ್ಟೇ ಇದ್ದಿರ್ತಾರೆ. ನಾನು ಇದು ನಿಮ್ಗೆ ಹೇಳ್ತೀನಿ, ಅಲ್ಲಿ ಟ್ರಾಫಿಕ್ ರೂಲ್ಸ್ ರೆಗ್ಯುಲೇಟ್ ಮಾಡೋಕ್ಕೆ ಯಾರೂ ಇರೋಂಗಿಲ್ಲ. ಸೊ ದಯವಿಟ್ಟು ಇದು ಒಂದು ಕೆಲಸ ಕೂಡ ಆಗಬೇಕು. ಮತ್ತು ಎಲ್ರಿಗೂ ಬೇರೆ ಕಡೆ ಇಲ್ಲಿ ಏನದಲ್ಲ ವೆಂಡರ್ಸ್ ಅವರು ಮಾಡ್ಕೊಂಡು ತಿನ್ನಲಿ, ಅವ್ರದ್ದು ಹೊಟ್ಟೆ ಪಾಡದ, ಆದರೆ ಅವ್ರಿಗೆ ಬೇರೆ ಸ್ಥಳಾವಕಾಶ ಮಾಡಿ ಕೊಟ್ಟಿದ್ರೆ ಅಲ್ಲಿ ಹೋಗ್ಲಿಕ್ಕೆ ತಾವು ಇದು ಮಾಡ್ಬೇಕಂತ ಕೇಳ್ತಾ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ರೋಡ್ ಮಾಡತ್ತೀರಿ. ಇನ್ನೂ ಹೆಚ್ಚಿನ ಒಂದು ಸೌಲಭ್ಯಗಳು ನಾವು ನಿರೀಕ್ಷೆಯಲ್ಲಿದ್ದೀವಿ, ನಾವೆಲ್ಲ ಬಿಸ್ನೆಸ್ ಜನರು ತಮ್ಮಿಂದ ಈ ಒಂದು ಬರ್ತಕ್ಕಂಥ ದಿನಗಳಲ್ಲಿ ಆಗಬೇಕಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.